ಶ್ರೀಮತೇ ರಾಮಾನುಜಾಯ ನಮಃ. ಮಹಾಲಯ ಅಮಾವಾಸ್ಯೆ. ಆಲಯ ಎಂದರೆ ವಾಸದ ಮನೆ, ದೇವಾಲಯ ಎಂದರೆ ದೇವರ ಮನೆ. ಇದರಲ್ಲಿ ದೇವದೇವನ ವಿವಿಧ ರೂಪಗಳಲ್ಲಿರುವ ದೇವರ ಮೂರ್ತಿಗಳು, ದೇವಿಯರ ಮೂರ್ತಿಗಳು ಇರುತ್ತವೆ. ಕನ್ನಡದಲ್ಲಿ ಗುಡಿ ಎನ್ನುತ್ತಾರೆ. ಕುಟಿ ಎಂಬುದು ಇದರ ಮೂಲ ಶಬ್ದ. ರಾವಣನ ಲಂಕಾದ್ವೀಪದಲ್ಲಿ ಖಾಲಿ ಮನೆಗಳಿದ್ದ ದಾಖಲೆ ಇದೆಯೇ ಹೊರತು ಪೂಜಾ ಮೂರ್ತಿಗಳ ಪ್ರಸ್ತಾಪ ಇಲ್ಲ. ಖಾಲಿ ಮನೆಗಳಲ್ಲಿ ಅವರವರ ಮಾನಸಿಕ ದೇವರನ್ನು ಪ್ರಾರ್ಥನೆ ಮಾಡುವುದು ಪದ್ಧತಿ. ಖಾಲಿ ಮನೆಗಳಿಗೆ ಚೈತ್ಯ ಎಂದು ಹೆಸರು. ಈ ಪದದಲ್ಲಿ ಎರಡು ತಕಾರಗಳು ಇವೆಯಾದರೂ ಕಿವಿಗೆ ಕೇಳುವುದು ಒಂದೇ ತಕಾರ. ಇದನ್ನು ಆಯತನ ಎನ್ನುತ್ತಾರೆ. ದೇವರಿದ್ದರೆ ದೇವಾಯತನ ಎನ್ನುವುದು ಸರಿ. ಚೈತ್ಯದಲ್ಲಿ ಚಿತ್ ಎಂದರೆ ಜ್ಞಾನ ಅಥವಾ ಚಿತ್ತದ ಒಂದು ಮನೋಭಾವದ ದೈವ ಪ್ರಾರ್ಥನೆ ಮಾಡುವುದರಿಂದ ಚೈತ್ಯ ಎಂಬ ಹೆಸರು ಬಂದಿದೆ. ಇದು ಬೌದ್ಧರಿಗೆ ಬಹಳ ಇಷ್ಟವಾದ ಪದ. ಇವರು ಚೈತ್ಯ ವಂದನೆ ಮಾಡುತ್ತಿದ್ದರು, ಈಗಿನ ಮಸೀದಿಗಳಲ್ಲಿ ಮಾಡುವಂತೆ. ಅನಂತರ ಬುದ್ಧಮೂರ್ತಿ ಇಡುವ ಸಂಪ್ರದಾಯ ಬಂದಿದೆ. ಇದಿಷ್ಟು ಆಲಯದ ವಿವರಣೆ. ಆಲಯದಲ್ಲಿ ಲಯ ಇದೆಯಲ್ಲವೇ? ಲಯ ಎಂದರೆ ಎಲ್ಲವೂ ತನ್ನ ಸೂಕ್ಷ್ಮವಾದ ಮೂಲ ರೂಪದಲ್ಲಿ ಸೇರಿರುವುದು. ಲೀಂಗ್ ಶ್ಲೇಷಣೆ ಎಂಬುದು ಈ ಶಬ್ದದ ಮೂಲಧಾತು.
ಇದು ಧಾತು ಪಾಠ. ಶ್ಲೇಷಣ ಎಂದರೆ ಸೇರುವುದು, ಸೇರಿಸುವುದು. ಜಗತ್ತು ಪ್ರಳಯದಲ್ಲಿ ಈಗಿರುವಂತೆಯೇ ಇರುವುದಿಲ್ಲ. ತನ್ನ ಸೃಷ್ಟಿಯ ಮೂಲ ರೂಪವಾದ ಮಹಾಪ್ರಕೃತಿಯಲ್ಲಿ ಅಡಗಿರುತ್ತದೆ. ಹೇಗೆಂದರೆ, ಒಂದು ಮಣ್ಣಿನ ಮಡಕೆ ಇದೆ. ಅದು ಒಡೆದು ಚೂರಾಗಿ ಪುಡಿ ಪುಡಿಯಾಗಿ ಮತ್ತೆ ತನ್ನ ಮೂಲ ರೂಪದ ಮಣ್ಣಿನಲ್ಲೇ ಸೇರಿ ಹೋಗುತ್ತದೆಯಲ್ಲವೇ? ಹಾಗೆಯೇ ಲಯ. ಆ ಎಂದರೆ ಇದು ಒಂದು ಅವ್ಯಯ ಪದ, ಆವರೆಗೆ ಎಂದರ್ಥ. ಲಯವಾಗುವವರೆಗೂ ಇರುತ್ತದೆ ಎಂದು ಆಲಯ ಶಬ್ದದ ಒಂದರ್ಥ. ರೂಢಿಯಲ್ಲಿ ನಾವಿರುವವರೆಗೂ ನಮಗೆ ಆಸರೆಯಾಗಿರುತ್ತದೆ ಎಂಬ ಅರ್ಥದಲ್ಲಿ ವಾಸದ ಮನೆ ಎಂದಾಗಿದೆ. ಈಗ ಪ್ರತಿ ವರ್ಷ ಭಾದ್ರಪದ ಮಾಸದ ಹುಣ್ಣಿಮೆಯ ಮಾರನೇ ದಿನದಿಂದ ಕೃಷ್ಣಪಕ್ಷವು ಅಮಾವಾಸ್ಯೆಯವರೆಗೆ ಹದಿನೈದು ದಿನ ಇರುತ್ತದೆ. ಇದು ಚಾಂದ್ರಮಾನದಂತೆ ಚಂದ್ರನ ಏರಿಳಿತಗಳಿಂದ ಇಳಿತದ ಕೊನೆಯ ದಿನವೇ ಅಮಾವಾಸ್ಯೆ. ಅಮ ಎಂದರೆ ಸಮೀಪ, ಅತಿ ಸಮೀಪ, ಜೊತೆ ಎಂದರ್ಥ. ಚಂದ್ರನು ಸೂರ್ಯನ ನೇರಕ್ಕೆ ಜೊತೆಯಾಗಿ ಕೂಡಿರುವ ದಿನ ಇದು. ವಾಸ್ಯೆ ಎಂದರೆ ವಾಸ ಮಾಡುವುದು. ಇದು ಒಂದು ರೀತಿ ಗ್ರಹಣದಂತೆಯೇ ಪರ್ವಕಾಲ. ಪರ್ವಕಾಲಗಳನ್ನು ಪುಣ್ಯಕಾಲ ಎನ್ನುತ್ತಾರೆ. ಚಂದ್ರನು ಕೃಷ್ಣಪಕ್ಷದಲ್ಲಿ ಒಂದೊಂದು ಕಲೆಯಾಗಿ ಒಂದೊಂದು ದಿನ ಕೃಶವಾಗುತ್ತಾ ಅಮಾಸೆ ದಿನ ಸೂರ್ಯನೊಡನೆ ಸೇರಿ ಭೂಮಿಯ ಜನರಿಗೆ ಮರೆಯಾಗುತ್ತಾನೆ. ಇದೇ ಮಹತ್ತಾದ ಲಯ, ಮಹಾಲಯ. ಚಂದ್ರನ ಹಿಂಭಾಗದಲ್ಲಿ ಪಿತೃದೇವತೆಗಳ ಲೋಕವಿದೆ ಎಂದು ವೇದ, ಶಾಸ್ತ್ರ, ಪುರಾಣಗಳು ತಿಳಿಸುತ್ತವೆ. ಆದುದರಿಂದ ಭಾದ್ರಪದ ಕೃಷ್ಣ ಪಕ್ಷಕ್ಕೆ ಪಿತೃಪಕ್ಷ, ಮಹಾಲಯ ಪಕ್ಷ ಎಂದು ಹೆಸರು. ಈ ಅಮಾವಾಸ್ಯೆ ಒಂದು ಪುಣ್ಯಕಾಲ. ಈ ಕಾಲದಲ್ಲಿ ದಾನ, ಪೂಜೆ, ಜಪ, ಧರ್ಮಗಳನ್ನು ಮಾಡಿದರೆ ಸಫಲವಾಗುವುವು ಎಂಬುದೇ ಧರ್ಮಶಾಸ್ತ್ರದ ವಿಧಾನ.
ಮಂತ್ರೋಪದೇಶ, ವಿಶೇಷ ಹೋಮ, ಬ್ರಾಹ್ಮಣ ಭೋಜನ, ಗೋಪೂಜೆ, ಭೂದಾನ, ಗೋದಾನ, ಹಿರಣ್ಯದಾನ ಮುಂತಾದವನ್ನು ಮಾಡಿರುವ ಇತಿಹಾಸವು ಗ್ರಂಥಗಳಲ್ಲೂ ಶಿಲಾತಾಮ್ರ ಶಾಸನಗಳಲ್ಲೂ ತಿಳಿದು ಬರುತ್ತವೆ.
ಸರಿ.
ಅದು
ಅದ್ರೆ ಆಚೆ ಪುರಾಣ ಶಾಸ್ತ್ರಗಳ.
ಮಂತ್ರೋಪದೇಶ, ವಿಶೇಷ ಹೋಮ, ಬ್ರಾಹ್ಮಣ ಭೋಜನ, ಗೋಪೂಜೆ, ಭೂದಾನ, ಗೋದಾನ, ಹಿರಣ್ಯದಾನ ಮುಂತಾದವನ್ನು ಮಾಡಿರುವ ಇತಿಹಾಸವು ಗ್ರಂಥಗಳಲ್ಲೂ ಶಿಲಾತಾಮ್ರ ಶಾಸನಗಳಲ್ಲೂ ತಿಳಿದು ಬರುತ್ತವೆ. ಮಹಾಲಯ ಅಮಾವಾಸ್ಯೆಯು ದ್ರೋಹವಲ್ಲ ಎಂದು ಈ ಪ್ರಬಂಧದ ಉದ್ದೇಶ. ಶ್ರೀಮತೇ ರಾಮಾನುಜಾಯ ನಮಃ.